ಕಲಬುರಗಿ ನಗರದ ಪಂಡಿತ ರಂಗಮಂದಿರದಲ್ಲಿ ಕೂಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಲಚ್ಚಪ್ಪ ಜಮಾದಾರ್ ಅವರ ನೇತೃತ್ವದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಲಬುರಗಿ ಜಿಲ್ಲೆಯ 1100 ಮಹಿಳಾ ಪೌರ ಕಾರ್ಮಿಕರಿಗೆ ಉಡಿತುಂಬುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಕಾರ್ಮಿಕ ವರ್ಗದ ನಾಯಕನೆಂದೇ ಗುರುತಿಸಿಕೊಂಡ ಎಸ್ಕೆ ಕಾಂತಾ ಅವರಿಗೆ ಶ್ರಮಿಕ ನಾಯಕ ಎಂಬ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ದಕ್ಷಿಣ ಮತಕ್ಷೇತ್ರದ ಶಾಸಕರು ಅಲ್ಲಮಪ್ರಭು ಪಾಟೀಲ್, ಸಾರಂಗ ಮಠದ ಶ್ರೀಗಳು, ಅದೇ ರೀತಿ ಅಫಜಲಪುರ ಶ್ರೀಗಳು ಹಾಗೂ ಜಗದೇವ್ ಗುತ್ತೇದಾರ್, ನೀಲಕಂಠರಾವ್ ಮೂಲಿಗೆ, ಗುರುನಾಥ್ ಪೂಜಾರಿ, ರೇವು ನಾಯಕ್ ಬೆಳಮಗಿ ಹಾಗೂ ಇನ್ನಿತರ ನಾಯಕರು, ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. Mallikarjun Sangolgi, NKS TV4 news, Kalaburagi.
ವಾಗಿರುವಂಥ ಮತ್ತು ಯುವಕರ, ಬಡವರ, ದಲಿತರ, ಅಲ್ಪಸಂಖ್ಯಾತರ, ಶೋಷಿತರ ಧ್ವನಿಯಾಗಿ ಹಗಲಿರುಳು ಶ್ರಮಿಸ್ತಾ ಇರುವಂತಹ ಈ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ IT BT ಸಚಿವರಾಗಿರುವಂತಹ ಪ್ರಿಯಾಂಕಾ ಖರ್ಗೆಜಿಯವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಆಯೋಜನೆ ಮಾಡಿರುವಂತಹ ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿಯ ವತಿಯಿಂದ ಏನು ಆಯೋಜನೆ ಮಾಡಲಾಗಿದೆ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತಹ ಶಟಸ್ಥಲ ಬ್ರಹ್ಮಿ ಮಹಾಂತ ಶಿವಾಚಾರ್ಯರು, ಸುಲುಪುಲ ಮಠ ಮತ್ತು ಜಗದ್ಗುರು ಶ್ರೀಶೈಲ ಸಾರಂಗ ದೇಶಿಕೇಂದ್ರ ಮಠ ಅವರ ದಿವ್ಯ ಪಾದಕಮಲಗಳಿಗೆ ನಮಸ್ಕರಿಸಿ, ಇನ್ನೋರ್ವ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಅಫ್ಜಲ್ಪುರ್ ಕ್ಷೇತ್ರದ ನಡೆದಾಡುವ ದೇವರು ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರ ಪಾದಕಮಲಗಳಿಗೆ ನಮಸ್ಕರಿಸಿ, ಇನ್ನೋರ್ವ ಶ್ರೀಯಾಗಿರುವಂಥ ಕೋಲಿ ಸಮಾಜದ ನಮ್ಮ ಹಿರಿಯ ಗುರುಗಳು, ಅನೇಕ ಈ ಸಮಾಜಕ್ಕೆ ಜಾಗೃತಿಯನ್ನ ಕೊಟ್ಟಂತ ಧರ್ಮ ರತ್ನಾಕರ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮೀಜಿಗಳ ಪಾದಕಮಲಗಳಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಫ್ಜಲ್ಪುರ್ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂಥ ಸನ್ಮಾನ್ಯ MY Patil ಸಾಹೇಬ್ರೆ, ಇನ್ನು ಈ ಕಾರ್ಯಕ್ರಮ ಉದ್ಘಾಟನೆಯಲ್ಲಿ ಭಾಗಿಯಾಗಿರುವಂಥ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂಥ ಅಲ್ಲಂಪ್ರಭು ಪಾಟೀಲ್ ಸಾಹೇಬ್ರೆ, ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿರುವಂತಹ ಭಾಗಿಯಾಗಿರುವಂತಹ ಕೋಲಿ ಸಮಾಜದ ಹಿರಿಯ ನಾಯಕರು ಕರ್ನಾಟಕ ರಾಜ್ಯದ ಕೋಲಿ ಸಮಾಜದ ಆಶಾ ಕಿರಣ, ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಕಲಬುರಗಿಯ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಇವತ್ತು MLC ಆಗಿರುವಂಥ ಜಗದೇವ್ ಗುತ್ತೇದಾರ ಸಾಹೇಬರೇ, ಇನ್ನು ಅನೇಕ ನಮ್ಮ ರೇವು ನಾಯಕ್ ಬೆಳಂಗಿ ಸಾಹೇಬರೇ, ಈ ಕಾರ್ಯಕ್ರಮದ ಏನು ಉಡಿ ತುಂಬುವ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರುವಂಥ ಕರ್ನಾಟಕ ರಾಜ್ಯ ಮೀನುಗಾರರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂಥ ನಮ್ಮ ಸಮಾಜದ ಏನು ಹೋರಾಟಗಾರರಾಗಿರುವಂಥ ದಿವಂಗತ ಬಿ ನಾರಾಯಣರವರ ಧರ್ಮಪತ್ನಿ, ನಮ್ಮ ಸಮಾಜದ ಇನ್ನೋರ್ವ ಆಶಾ ಕಿರಣ ಅಂತ ನಾವು ಹೇಳ್ಬೋದು, ಮಾಲಾ ಬಿ ನಾರಾಯಣರಾವ್ ಮೇಡಮ್ ಅವರೇ, ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಸೋಮಶೇಖರ್ ಗೋನಾಯಕ್ ಸಾಹೇಬ್ರೆ, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ನಮ್ಮ ದೇವೇಂದ್ರಪ್ಪ ಬಾಡ್ಯಾಪ್ ಸಾಹೇಬ್ರೆ ಮತ್ತು ನೀಲ್ಕಂಠರಾವ್ ಮುಲ್ಗೆ ಸಾಹೇಬ್ರೆ, BP Bola ಸಾಹೇಬ್ರೆ, ಗುರುನಾಥ್ ಪೂಜಾರಿ ಅವರೇ, ಮಹಬೂಬ್ ಪಟೇಲ್ ಅವರೇ, ವಾಣಿಶ್ರೀ ಮೇಡಮ್ ಅವರೇ ಮತ್ತು ಅನೇಕ ಹಿರಿಯ ಗಣ್ಯಮಾನ್ಯ ನಾಯಕರೇ, ಅದಲ್ಲದೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಏನು ತಮ್ಮದೇ ಆದಂಥ ಒಂದು ಸಾಧನೆ ಮಾಡಿರುವಂಥ ಸಾಧಕರಿಗೆ ಈ ಒಂದು ಸಮಿತಿ ಕಡೆಯಿಂದ ನಾವು ಒಂದು ಪ್ರಶಸ್ತಿ ಪ್ರದಾನವನ್ನ ಈಗಾಗಲೇ ಮಾಡಿದ್ದೇವೆ. ಇವತ್ತು ಆ ಒಂದು ಪ್ರಶಸ್ತಿಯಲ್ಲಿ ಇವತ್ತು ನಮ್ಮ ಕಾರ್ಮಿಕರ, ಪೌರ ಕಾರ್ಮಿಕರ ಅಷ್ಟೇ ಅಲ್ಲದೆ ಕಾರ್ಮಿಕರ ಸಲುವಾಗಿ ಹಗಲಿರುಳು ಶ್ರಮಿಸಿ ಇವತ್ತು ಕಾರ್ಮಿಕರ ಸಲುವಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿರುವಂಥ ನಮ್ಮ SK Kanta ಸಾಹೇಬರು ಅವರಿಗೆ ನಾವು ಶ್ರಮಿಕರ ನಾಯಕ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನ ಇವತ್ತು ಪ್ರದಾನ ಮಾಡಿದ್ದೇವೆ. ಅವರು ಅನಾರೋಗ್ಯದ ಕಾರಣ ಇವತ್ತು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿಲ್ಲ. ಅವರ ಸ್ವಗೃಹಕ್ಕೆ ನಮ್ಮ ಸಮಿತಿಯಿಂದ ಹೋಗಿ ಅವರಿಗೆ ಸತ್ಕಾರ ಒಂದು ಪ್ರಶಸ್ತಿಯನ್ನ ಕೊಟ್ಟು ನಾವು ಸತ್ಕಾರ ಮಾಡ್ತೇವೆ. ಇನ್ನೋರ್ವ ನಮ್ಮ ಹಾಲು ಒಕ್ಕೂಟದ ಏನು KMF ಅವರು ಕೂಡ ಒಂದು ಇವತ್ತು ಇಲ್ಲಿ ಬೇರೆ ಒಂದು ಕಾರಣಾಂತರದಿಂದ ಅವರು ಆಗಮಿಸಿಲ್ಲ, ಈ ಬೆಂಗಳೂರಲ್ಲಿ ಇರೋದ್ರಿಂದ. ಮತ್ತೆ ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿರುವಂತ ಏನು ಸನ್ಮಾನಿತರು, ಪ್ರಶಸ್ತಿ ಪುರಸ್ಕೃತರು ಇವತ್ತು ಈ ರಾಜ್ಯದಲ್ಲಿ ಚಳವಳಿಯನ್ನ ಹುಟ್ಟುಹಾಕಿ ಈ ರಾಜ್ಯದಲ್ಲಿ ಅನೇಕ ಚಳವಳಿ ಮಾಡುವ ಮೂಲಕ ಒಂದು ಹೋರಾಟದ ಹೆಜ್ಜೆಯ ಗುರುತಾಗಿರುವಂಥ ಡಾಕ್ಟರ್ DG Sagar sir ಅವರು, ಅವರಿಗೆ ನಮ್ಮ ಸಮಿತಿ ಕಡೆಯಿಂದ ಒಂದು ಚಳವಳಿ ರತ್ನ ಪ್ರಶಸ್ತಿಯನ್ನ ಅವರಿಗೆ ಈ ಕಾರ್ಯಕ್ರಮದಲ್ಲಿ ನೀಡಿದ್ದೇವೆ. ಸಾಗರ್ ಸಾಹೇಬ್ರೆ, ಮತ್ತು ಇನ್ನೊಬ್ಬ ನಮ್ಮ ಯುವ ನಾಯಕರು ಅರುಣ್ ಕುಮಾರ್ MY Patil ಸಾಹೇಬರು, ಇವತ್ತು ಈ ರಾಜ್ಯದಲ್ಲಿ ನಾವು ಯುವಕರ ಒಂದು ಕಣ್ಮಣಿಯಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಅಫ್ಜಲ್ಪುರ್ ಕ್ಷೇತ್ರದಲ್ಲಿ ಅವರ ಓಡಾಟ ಪ್ರತಿಯೊಂದು ಕಾರ್ಯಕ್ರಮ, ಪ್ರತಿಯೊಂದು ಸಂದರ್ಭಗಳಲ್ಲಿ ಅವರಷ್ಟು ಕ್ಷೇತ್ರದಲ್ಲಿ ತಿರುಗಾಡುವವರು ನಾವು ಬಹುಶಃ ಯಾರಿಗೂ ನೋಡಿಲ್ಲ. ಅಂತ ಒಬ್ಬ ನಾಯಕರು ನಮ್ಮ ಅರುಣ್ ಕುಮಾರ್ ಎಂ I Patil ಸಾಹೇಬರು. ಅವರಿಗೆ ನಾವು ಯುವರತ್ನ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಇನ್ನೋರ್ವ ಯುವ ನಾಯಕರು ನಮ್ಮ ಮತೀನ್ ಅಹ್ಮದ್ ಪಟೇಲ್ ಅವರು ಕೂಡ ಇವತ್ತು ಅರುಣ್ ಕುಮಾರ್ ಸಾಹೇಬರ ಜೊತೆಗೆ ಇವತ್ತು ಸಮಾಜದಲ್ಲಿರುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮೂಲಕ ಅನೇಕ ಕಾರ್ಯ.